ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಬಿಸ್ಕಿಟ್ ತಿಂದ ಉಳಿತಾವ. ಅಂತ ಸಣ್ಣ ಸಣ್ಣ ಹುಡುಗರು ಉಳಿಲಿಲ್ಲ, ಇನ್ನು ದೊಡ್ಡವ್ರು ನಾವು ನೀವು ಉಳಿತವ.
ಲೇ ಬಂದ್ ನೋಡ್ಲಿ, ಬಂದ್ ನೋಡ್ಲಿ.
ಯಾರು
ಇವ ನೋಡ್ಲಿ ಅದ.
ಏ 3 ಫೂಟ್.
ಇವದ
ಏ
ಗಿಡ್ಡಿ ಹೇಳತ್ತಿದ್ನಲ್ಲ ನಾನು.
ಹೇಪ್ಲೆ ಇದ್ದಂಗ ಅಲ್ಲಿ ಇವ.
2 ಫೂಟ್, 2 ಫೂಟ್, 3 ಫೂಟ್. ಹಾ, ಈ ಕಂಬ ಭಾಳ ಅಂದ್ರ 9 ಫೂಟ್ ಐತಿ. ಏ
ಏನನ್ನಾತಿದ್ರಿ?
ನಾವೇನಂದೆವು?
ನಿಮ್ಮ ಮುಖಯಾಗ ಏನು ಹುಳ ಕಡ್ಯಾಕತ್ತಾವೇನ್ಲೇ?
ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಇಲ್ಲ,
ಹಾ,
ಹಿಚ್ಕಾಡ್ ಹಚ್ಕೊಂಡೇವ್ ನಾವು, ಹಿಚ್ಕಾಡ್ ಹಚ್ಕೊಂಡೇವ್.
ಹಾ
ಹೆಚ್ಚಗಾಡ ಮಲಾಮ್ ಹಚ್ಕೋ ಯಾವ್ದಾರ, ಇಲ್ಲಾಂದ್ರ ಎಲಿ ತಿಕ್ಕಿ ಹಚ್ಕೋ ಮುಗಳಾಗ. ಬಾಳ್ಯಾನ ಮಗನ, ಹೋಗಾರ ಬರೋರ್ ಏನ್ ಕಡ್ಯಾಡ್ಸಕತ್ತಿರ್ಲಿ? ಪಕ್ಕ ಪಕ್ಕ ಒಳ್ಳೆ ಹೊಟ್ಯಾಗ.
ಯಾರು ಕಾಡ್ಸತ್ತಾರೋ ನಿನಗ?
ನಮಗೂ ಇದಾವ್, ನಮಗೂ ಅದಾವ್ ಕೈ.
ಹಾ
ನಿನ್ ತಲೆ ಛಪ್ ಅಂತೇಳಿ ಕೊಟ್ಟೆ ಅಂದ್ರೆ ತಲೆ ಹೊಡೆದ್ ರಕ್ತನ ಬರ್ತೈತೆ ಬಾಡ್ಯಾನ ಮಗನ.
ನಾವೇನ್ ಮಾಡೇವು?
ಎಲ್ಲಿ ಹಾ, ಏನು 2 ಫೂಟ, ಏನು 2 ಫೂಟ?
ಏ ಹೋಗು, ಸುಮ್ಮನೆ ಹೋಗು.
ಹಾ, ನಿಮ್ಮ ಅವ್ನು ನಿನ್ನ ಮತ್ತೆ ಕಾಲಿಗೆ ತೊಗೊಂಡ್ ತಲ್ಯಾಗ ಹಾಕ್ತೇನೆ.
ಪಲಂಗ್ 2 ಫೂಟ್ ಐತೆನ?
ಏನ್ಲೇ ನನ್ನ ಹೆಂಡತಿ ಬಗ್ಗೆ ನೀವೇನು ಮಾತಾಡ್ತಿರ್ಲೆ ಸೊಳೆ ಮಕ್ಕಳೇ?
ಏ
ಏ ನಾವ್ ಕರೆಕ್ಟ ಮಾತಾಡಕತ್ತೇವು, ಏನ್ ತಪ್ಪ ಮಾತಾಡೇವು?
ಏ ಸುಮ್ ಕುಂದರ್ಲಿ, ಮತ್ ನೋಡಿಲ್ಲೇ
ಏ ಹೋಗು ಹೋಗು.
ಏ ಏನಾತ ನಿಂದ? ಏನಾತ
ಥೂ ಅಂತೇಳಿ ಉಗುಳಿದೆ ಅಂದ್ರೆ ನೋಡ ಮತ್.
ಈಗ? ಏನ್ ಮಾಡ್ಕೊಳವ ಈಗ?
ಹಾಂ, ಹಂಗ್ಯಾಕೆ ಅಡ್ಯಾಡ್ಸತ್ತಿರ್ಲಿ ನೀವು?
ಹೇಳೇವ್ ನೋಡಿ, ಹೇಳೇವ್.
ಕಂಪ್ಲೇಂಟಾಗಿ ಕೊಡ್ತೇನೆ ನೋಡ, ಮತ್ತೆ ಪೊಲೀಸ್ ಕಂಪ್ಲೇಂಟಾಗಿ ಕೊಡ್ತೇನೆ. ಹೋಗಾರ ಬರೋರಿಗೆ ಗಿಡ್ಡಿ ಪಡ್ಡಿ ಗಿಡ್ಡಿ ಮತ್ತೆ ನಿಮ್ಮ ಮುಗಳಾಗ ಹಾಕ್ತೇನೆ ನೋಡಿ ಮರದ ಬಡ್ಡಿ. ಮಾಡ್ಯಾನ ಮಕ್ಕಳು ಅದೊಂದು. ಹಾಂ, ಕಾಡಾಡ್ತೀರಿ ಇನ್ನೊಂದ್ಸಲ ಮಂದಿ ತೊಗೊಂಡು ಏನು ಮಾಡ್ತಿರ್ಲಿ ನೀವು?
ನಾವೇನ್ ಅಂದಿಲ್ಲೋಪ.
ಮತ್ತೆ ಇನ್ನೊಂದ್ಸಲ ಕಾಡಾಡ್ಸಿದ್ಯಾ ಅಂದ್ರೆ ಮತ್ತೆ ನೋಡ, ಮತ್ತೆ ಬ್ಯಾರೆನ ಹಾಕ್ಯತ್.
ಬಾರು
ಮತ್ತೆ
2 ಫುಟ್ ಕಂಬಾನು ಇರ್ತೈತಿ.
ನೀ 2 ಫೂಟ್ ತೊಗೊಳ, ಮತ್ತೆ ಬ್ಯಾರೆನ ಹಾಕ್ಯತ್ ನೋಡ್ತಮ್ಮ. ಬ್ಯಾಡ
ಇದು 2 ಫುಟ್ ಐತಿ ಈಗ, ಇದು 2 ಫುಟ್ ಅಂದೇವ್ ನಾವ.
ಬಾರ್ಲಿ.
ಬ್ಯಾಡ ಹೋಗ್, 2 ಫೂಟ್ ತೊಗೊಳ, ಮತ್ತೆ ಎಲ್ಲಾರ ಹಾಕ್ಬಿಡ್ತೇನೆ ನೋಡಿ ನಿನ್ಗೆ.
ಎಲ್ಲಿ
ಎಲ್ಲಿಂತ್ರ ಬರ್ತಿರ್ಲಿ ನಿಮ್ಮ ಅವ್ನ ನೀನು? 2 ಫೂಟ್ ಅಂತ ಮಾಡ್ಯಾನ ಮಕ್ಕಳು ತಮ್ದಷ್ಟು ನೋಡ್ಕೊಳ್ಳೋದು ಬಿಟ್ಟು ಮಂದಿದ್ ಮಾತಾಡ್ತಾರ. ಪೂಜಾ ತಗೋ, ಚಾ ಮಾಡ.
ಚಾ ಮಾಡ್ಬೇಕ್ರಿ?
ಚಲೋ ಚಾ ಮಾಡ, ಸ್ವಲ್ಪ ಮುಜ್ರಿ ನೀರ್ಗತೆ ಮಾಡಕ್ ಹೋಗ್ಬೇಡ, ಬೆಳ್ಳಗ ಮಾಡ.
ಮಾಡ್ತೇನೆ ರೀ, ತಂಬರಿ, ಬೆಳ್ಳಗೆ ಮಾಡ್ತೇನೆ ರೀ.
ಹ್ಮ್, ಬೆಳ್ಳಗ ಮಾಡ. ನಿನಗೊಂದು ಬಿಸ್ಕಿಟ, ನನಗೊಂದು ಬಿಸ್ಕಿಟ.
ಹ್ಞೂ ರೀ, ಮಾಡ್ತೇನೆ.
ಹಾ, ಲಘು ಮಾಡ ಸ್ವಲ್ಪ.
ಮಾಡ್ತೇನೆ ರೀ, ಮಾಡ್ತೇನೆ, ಕುಂದ್ರೋರಿ. ಈ ಡಬರಿ ಸಾರು ಮಾಡೋ ಡಬರಿ ಇದು, ಮತ್ತು ಖಾರ ಆಕೈತೆ, ಹಾಲು ಒಡಗಿದಾವು. ಚಹಾ ಮಾಡ್ಬೇಕು, ಡಬರಿ ಒಂದು ಮ್ಯಾಲೆ ಅದಾವು, ನಿಲ್ಕಂಗಿಲ್ಲ. ಏನು ಮಾಡಲಿ ನಾನು, ನಿಲ್ಕಂಗಿಲ್ಲ. ಚಹಾ ಒಂದು ಜಲ್ದಿ ಮಾಡಂತ ಹೇಳ್ಯಾರ.
ನಿಲ್ಕಂಗಿಲ್ಲ, ಹೆಂಗೆ ತಕೊಲಿ ನಾನು? ಇವ್ರನ್ನ ಕರಿತೀನಿ ತಡಿ, ಅಂದ್ರಗ ತೆಗೆದು ಕೊಡ್ತಾರೆ ಇವ್ರು ಮಾಡಿದ್ರ. ರೀ ರೀ ಬರ್ರಿ ಇಲ್ಲಿ ಸ್ವಲ್ಪ, ಡಬರಿ ನಿಲಕ್ವಲ್ತ್ರಿ, ತೆಗೆದು ಕೊಡ್ ಬರ್ರಿ. ರೀ ಬರ್ರಿ ಇಲ್ಲೇ, ಡಬರಿ ನಿಲಕ್ವಲ್ತ್ ಚಾ ಮಾಡಕ ತೆಗೆದು ಕೊಡ್ ಬರ್ರಿ.
ಓ ಏನ
ರೀ ಡಬರಿ ತೆಗೆದು ಕೊಡ್ರಿ, ಚಾ ಮಾಡ್ತೇನೆ, ನಿಲಕ್ವಲ್ತ್ರಿ.
ದಿನಾ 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 ಬರೀ ಇದ ಆತಲ್ ನಿಂದ.
ಯಾಕೆ ಒದರ್ತೀರಿಪ್ಪ? ಒಂದಿಟ್ಟು ಡಬ್ರಿ ತೆಗೆದು ಕೊಡ್ರಿ.
ಅಲ್ಲ, ದಿನಾ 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 ಬರೀ ಇದ ಆತ, ಡಬ್ರಿ ತೆಗೆದುಕೊಡ್ರಿ, ಡಬ್ಬಿ ತೆಗೆದುಕೊಡ್ರಿ. ಹಾ, ಜಿಗತ್ ತಕ್ಕೊಳಕ್ ಬಿಡುದಿಲ್ಲ ನಿನಗೆ.
ನಿಲ್ಕಂಗಿಲ್ರಿ, ಹೆಂಗ್ ಜಗ ತಕೊಲ್ ನೋಡ್ರಿ ಇಲ್ಲೇ.
ನಿಲ್ಕುದಿಲ್ಲ ಅಂದ್ರೆ ಒಂದ್ಸಲ ಆಗ್ಲಿಲ್ಲ ಅಂದ್ರೆ 10 ಸಲ ಟ್ರೈ ಮಾಡ್ಬೇಕ ಜಿಗದ್ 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 ಹಿಂಗ್ ತಕ್ಕೊಳಕ.
ಹೆಂಗ್ ಜಗ ತಕೋಬೇಕ್ರಿ?
ಹಾ, ಮತ್ತ
ಸ್ವಲ್ಪ ತೆಗೆದು ಕೊಡ್ರಿ, ನಿಮ್ಗೆ ಏನಾಕತಿ?
ನೀನ್ ತಕ್ಕೊಳಕ್ ಬಿಡುದಿಲ್ಲೇನ?
ನಂಗೆ ನಿಲ್ಕಂಗಿಲ್ರಿ, ಅದು ಹೆಂಗ್ ತಕೊಲಿ?
ಕಟ್ಟಿ ಹತ್ತಿ ತಕ್ಕೋಬೇಕ.
ನಾ ಹತ್ತಿ ತಕೋಬೇಕ್ರಿ? ನೀವು ಎದಕ್ಕದಿರಿ?
ಹಾ, ಮತ್ತ ಏ ನಿಮ್ಮ ಮೌನ ಎದಕರ ಮದುವೆ ಆದ ನಿನಗ?
ತೆಗೆದು ಕೊಡ್ರಿ, ತೆಗೆದು ಕೊಡ್ರಿ. ಚಾ ಬೇಕಾ ಬೇಡ್ರಿ ನಿಮ್ಗೆ? ಚಾ ಬೇಕಂದ್ರೆ ತೆಗೆದು ಕೊಡ್ರಿ.
ಬೇಕು ತಗೋ,
ಮತ್ತೆ ಚಂದಾಗಿ ಮಾಡ್ಬೇಕಂತ ಡಬ್ರಿ ತೆಗೆದು ಕೊಡ್ರಿ ಮೊದ್ಲು.
ಮಾತು ಜಾಸ್ತಿ ಬೇಡ, ಲೋಟೆ ತಗೊಂಡ್ ಮತ್ ಬಕ್ಕಂತ ಇಟ್ಟ ಬಿಡ್ತೇನೆ.
ಹಾಂ ಇಡ್ರಿ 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 ಅದನ್ನ ಮೊದ್ಲು.
ಮತ್
ನಂಗೆ ಡಬ್ರಿ ಬೇಕ್ರಿ, ಡಬ್ರಿ ತೆಗೆದು ಕೊಡ್ರಿ. ಒಂದು ಡಬ್ರಿ ತೆಗೆದು ಕೊಡಾಕ 12 ಮಾತಾಡ್ತಾರೆ.
ನೀನು ಎಷ್ಟು ಮಾತಾಡಕತ್ತಿ? ಐದು ಅದಾವ ಯಾವ ಇದ್ರಾಗ?
ಅದ್ರಾಗ ಒಂದು ಡಬ್ರಿ ತೆಗೆದು ಕೊಡ್ರಿ. ಯಾವ್ದು ತೆಗೆದು ಕೊಡ್ತೀರಿ ನೋಡಿ? ಚಾ ಡಬ್ರಿ ಇಲ್ಲ ಐತಲ್ಲ,
ಇದ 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 ನಿನ್ನಂಗ ಐತ್ ನೋಡಿ ಇದು ಗಿಡ್ಡಗ.
ಆದಲ್ರಿ ಚಾ ಡಬ್ರಿ ಏನ್ರಿ ಅದು?
ಮತ್ತೆ ಯಾವ್ದು ಮತ್ತೆ ಹೇಳಿ ನೀನ?
ಇದಲ್ರಿ, ಅಲ್ಲೇ ಐತ್ ನೋಡ್ರಿ ಅದ. ಯಾವ ಚಾ ಡಬ್ರಿ ಅನ್ನೋದು ಗೊತ್ತಿಲ್ಲ ನಿಮಗೆ.
ಇದ
ಹಾಂ ತಂಬರ್ರಿ ಬರ್ರಿ.
ಪೂಜಾ ಒಂದು ಕತಿ ಹೇಳ್ತೇನೆ ಕೇಳ.
ಯಾಕ್ರಿ ಏನಾತ್ರಿ ನಿಮಗೆ? ಕತ್ತಿ ಗೀತಿ ಹೇಳ್ತೇನೆ ಅನ್ನತ್ತಿರಲ್ಲ,
ಕೇಳರ ಕೇಳ, ಕತಿ ಹೇಳ್ತೇನೆ.
ಕತ್ತಿ ಕೇಳಿ ಏನು ಚಾ ಮಾಡ್ಲಿರಿ?
ಮಾಡಂತಿ ಚಾ, ಒಂದು ಕತಿ ಹೇಳ್ತೇನೆ ಕೇಳ, ಚಲೋ ಐತಿ ಕತಿ.
ಹೇಳ್ರಿ, ಕತ್ತಿ ಕೇಳಿ ಚಾ ಮಾಡ್ತೇನೆ.
ಒಂದು ಊರಾಗ ಗಂಡ ಹೆಂಡತಿ ಇದ್ರಂತ. ಹೆಂಡತಿ ಏನ ಗಿಡ್ಡಿದ್ಲಂತ, 2 ಫೂಟ್ ಇದ್ಲಂತ ಹೆಂಡತಿ. ಗಂಡ ಐತಲ್ಲ ದೊಡ್ಡ ಇದ್ನಂತ, ಉದ್ದಿದ್ನಂತವ. ಗಂಡ ಹೆಂಡತಿ ಚಲೋ ತಮಗೆ ಸಂಸಾರ ಆಗಾಕತ್ತಿತ್ತಂತ ಇಬ್ರದು ಚಲೋ ಆಗಾಕತ್ತಿತ್ತಂತ.
ಹ್ಞೂ
ಹೆಂಡತಿ ಏನು ಮಾಡ್ತಿದ್ಲ ಅಂತೇಳ, ಆಕಿ ಕೈ ನಿಲ್ಕುದಿಲ್ಲ ಅಂತೇಳಿ, ರೀ ಬರ್ರಿ ಡಬ್ಬಿ ತೆಗೆದು ಕೊಡ್ರಿ, ರೀ ಬರ್ರಿ ಡಬ್ರಿ ತೆಗೆದು ಕೊಡ್ರಿ, ರೀ ಬರ್ರಿ ಬೋಗೋಣಿ ತೆಗೆದು ಕೊಡ್ರಿ ಅಂತೇಳಿ 10 ಸಲ ಕಿರಿಕಿರಿ ಮಾಡ್ತಿದ್ಲಂತ ಗಂಡಗೆ. ಗಂಡಗೆ ಸಾಕಾಗ್ಬಿಟ್ಟಿತ್ತಂತ, ಏನು ಕಿರಿಕಿರಿ ಮಾಡ್ತಾಳಪ್ಪ ಈಕಿ ಅಂತೇಳಿ. ಒಂದಿನ ಏನಾತಂತ, ಡಬ್ರಿ ತೆಗೆದು ಕೊಡ್ಬರ್ರಿ ಅಂತೇಳಿ ಹೆಂಡತಿ ಕರ್ಲಂತ. ಗಂಡ ಬಂದಂತ. ಗಂಡ ಏನು ಮಾಡಿದ್ನಂತ, ಪ್ಲ್ಯಾನ್ ಮಾಡಿದ್ನಂತ, ಈಕಿ ಭಾಳ ಕಿರಿಕಿರಿ ಮಾಡಾಕತ್ತಾಳಪ್ಪ ಅಂಥೇಳಿ ತಗದಂಗೆ ಮಾಡಿ ಮ್ಯಾಲಿಂತ್ರ ಡಬರಿ ಹೆಂಡತಿ ತಲೆ ಮೇಲೆ ಬಿಟ್ಟು ಬಿಟ್ನಂತ. ಅಲ್ಲೇ ಸ್ಪಾಟ್ನ್ಯಾಗ ಪಟ್ ಅಂತೇಳಿ ಸತ್ತು ಬಿಟ್ಲಂತ ಹೆಂಡತಿ. ಕತಿ ಚಲೋ ಐತಿಲ್ಲ?
ಇದು ಯಾಕ ನನಗೆ ಹೇಳ್ದಂಗೆ ಆಕತೈತ್ರಿ.
ಹೇ
ನೀವು ಡಬ್ರಿ ತೆಗೆದು ಕೊಡೋದೇನು ಬ್ಯಾಡ ತೋರಿ, ನಾನೇ ತಕ್ಕೊಂಡು ಮಾಡ್ಕೊತೇನೆ.
ಇಲ್ಲ, ಇದು ನಡೆದಿದ್ದ ಸ್ಟೋರಿ ಇದೆ.
ಇಲ್ರಿ, ಯಾಕ ನನಗೆ ಅಂದಂಗೆ ಆತೈತ್ರಿ. ನೀವು ಇದು ಡಬ್ರಿ ತೆಗೆದು ಕೊಡೋದು ಬೇಡ, ಏನು ಬೇಡ, ನಾ ಹೆಂಗಾರ ಮಾಡಿ ತೊಗೊಂಡು ಮಾಡಿ ಕೊಡ್ತೇನೆ ರೀ ನಿಮ್ಗೆ, ಮಾಡಿ ಹಾಕ್ತೇನೆ.
ಇಲ್ಲ, ಹಂಗೇನಾರ ಬೇಕಾದ್ರೆ ಡಬರಿ ಗಿಬರಿ ಕರಿ ಕೊಡ್ತೇನೆ.
ಬ್ಯಾಡ ತೋರಿ, ಬೇಡ, ನಾ ಎಲ್ಲ ಮಾಡಿ ಹಾಕ್ಕೊಂತೇನೆ, ಮಾಡಿಕೊಡ್ತೇನೆ ತೋರಿ ನಿಮಗೆ.
ಇಲ್ಲ ತಗೋ.
ನೀವೇನು ಬರೋದು ಬೇಡ, ಕತ್ತಿ ಹೇಳ್ತಾರೆ.
ಹ್ಮ್ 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 <laughs> ಅಲ್ಲ, ಈಕಿ ಉದ್ದಾಗ್ಲಿ ಅಂತೇಳಿ ಏನೇನೋ ಮಾಡಿದ್ಯಾನ. ಹಾಂ, ಏನು ಸಿಗ್ತೈತಿ ಎಲ್ಲ ಮಾಡಿದೆ. ಹಾಂ, ಈಕಿಗೆ ಕಾಂಪ್ಲೇನ್ ಕುಡಿಸಿದೆ. ಈಕಿಗೆ ದಿನ ಬೆಳಿಗ್ಗೆ 5 ಲೀಟ್ರ್, ಸಂಜೆಗೆ 5 ಲೀಟ್ರ್ ಕಾಂಪ್ಲೇನ್ ಕುಡಿಸಿದ್ಯಾ, ಹಾರ್ಲಿಕ್ಸ್ ಕುಡಿಸಿದ್ಯಾ. ಹಾಂ, ಏನು ಸಿಗ್ತೈತಿ ಎಲ್ಲ ಮಾಡಿದ್ಯಪ್ಪ. ಈಕೆ ಏನು ಉದ್ದಾಗಕತ್ತಿಲ್ಲ ಈಕಿ. ಹ್ಞೂ, ಊರಾಗ ಎಲ್ಲರೂ ಮಾತಾಡಕತ್ತಾರ, ಏನು ನೋಡಿ ಮದುವೆ ಆಗ್ಯಾನಪ್ಪ, ಏನು ನೋಡಿ ಮದುವೆ ಆಗ್ಯಾನಪ್ಪ, ಇಂಥ ಗಿಡ್ಡಿಗೆ ಏನು ನೋಡಿ ಏನೈತೆ ಅಂತೇಳಿ ಇಂಥದಕ್ಕಿಗೆ ಮದುವೆ ಆಗ್ಯಾನಪ್ಪ ಅಂತೇಳಿ. ಊರಾಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ತೋರಿಸ್ತೇನೆ ಬಾಡ್ಯಾನ ಮಕ್ಕಳಿಗೆ. ಈಕಿಗೆ ಉದ್ದು ಮಾಡ ಬಿಡ್ತೇನೆ ನಾ. ಹಾಂ, ಆಗಿದ್ದಾಗಲೇ ದವಾಖಾನಿಗೆ ತೋರಿಸೇ ಬಿಡು ಈಕಿಗೆ. ಎಟ್ಟರ ರೊಕ್ಕ ಖರ್ಚಾಗ್ಲಿ, ಅವು ಮನಿಗೆ ಹೋಗ್ಲಿ ಏನಾರ ಹೋಗ್ಲಿ, ಅದು ಈಕಿಗೆ ಉದ್ದು ಮಾಡವ ನಾ ಈಕಿಗೆ. ಪೂಜಾ, ಪೂಜಾ,
ಓರಿ.
ಎಷ್ಟು ಹೋಗ್ಕೋಬೇಕದ? ಕಿವ್ಯಾಗೇನು ಹಳ್ಳಿ ಇಟ್ಕೊಂಡೇನ?
ತಡೀರಿ, ಕೆಲಸ ಮಾಡಾಕತ್ತೇನ್ರಿ.
ಬಾಯಿಲೆ
ಏನಾತ್ರಿ?
ಬಾಯಿಲೆ,
ಏನ್ರಿ?
ರೆಡಿಯಾಗ ದವಾಖಾನಿಗೆ ಹೋಗೋಣ.
ಯಾಕ್ರಿ, ಆರಾಮದಿರಿಲ್ಲ ನೀವು?
ನಾ ಆರಾಮದೇನಿ, ಹಂಗ್ಯಾಕೆ ಮಾಡಾಕತ್ತೀನಿ ಯಾಕ್ರಿ ಆರಾಮದಿರಿಲ್ಲ ಅಂತೇಳಿ.
ಮತ್ತೆ ದವಾಖಾನಿಗೆ ಹೋಗೋಣ ಅಂದ್ರಲ್ರಿ, ಆರಾಮದಿರಿಲ್ಲ?
ನಾ ಎಲ್ಲ ಆರಾಮದೇನಿ, ನಿನಗೆ ದವಾಖಾನಿಗೆ.
ನನಗೇನಾಗೈತ್ರಿ? ನಾ ಆರಾಮದೇನಿ, ಆರಾಮದೇನ್ರಿ ನಾ.
ಹ್ಞೂ, ನನಗೆ
ನೋಡ್ರಿ ಇಲ್ಲಿ ಕಬಡ್ಡಿ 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 ನೋಡ್ರಿ, ಆರಾಮದೇನ್ರಿ ನಾ.
ಓ ಸಾಕ್, ಇಲ್ಲೇನು ಕಬಡ್ಡಿ ಖೋಖೋ ಆಡಾಕತ್ತಿಲ್ಲ ನಾವ.
ಏನಾಗೈತ್ ನಂಗ?
ನೀ ಆರಾಮದಿ ನನಗೆ ಗೊತ್ತೈತಿ.
ಹ್ಞೂ ರೀ. ಮತ್ತೆ
ನಾ ಎಲ್ಲ ಹೇಳ್ತೇನಿ, ರೆಡಿಯಾಗಿ ಹೋಗ್ನಿ.
ಯಾಕ್ರಿ, ನಾ ಆರಾಮದೇನ್ರಿ, ದವಾಖಾನಿಗೆ ಯಾಕೆ ಹೋಗೋಣ?
ನಾ ಹೇಳಿದ್ದು ಕೇಳ್ತಿಲ್ಲ, ರೆಡಿಯಾಗಿ ಹೋಗ. ದವಾಖಾನಿಗೆ ಹೋಗುದಂದ್ರೆ ಹೋಗುದು, ಆಮೇಲೆ ಗೊತ್ತಾಕೈತಿ ನಿನಗೆ ಎದಕ್ಕಂತೇಳಿ.
ಹಾಂ, ಆತು ಬಿಡ್ರಿ, ಆತು ಬಿಡ್ರಿ, ನೀವು ಸಿಟ್ಟಿಲ್ ಹೇಳಕ್ ಹೋಗ್ಬೇಡ್ರಿ, ರೆಡಿ ಹಾಕೇನ್ರಿ. ಸೀರೆ ಇದನ್ನ ಹಾಕೊಂತೇನ್ರಿ, ಮುಂಜಾನೆ ಹಾಕೊಂಡೇನಿ, ಒಂದು ಸ್ವಲ್ಪ ಪೌಡ್ರ್ ಗಿಡ್ರ್ ಅಷ್ಟು ಹಚ್ಕೊಂಬರ್ತೇನೆ.
ಹ್ಞೂ ಹ್ಞೂ, ಚಲೋ ಇತ್ತು ತಗೋ ಸೀರೆ, ಚಂದ ಕಾಣತಿ.
ಹ್ಞೂ ರೀ,
ಪೌಡ್ರ್ ಹಚ್ಕೋ.
ಹ್ಞೂ ರೀ, ರೆಡಿ ಆಗಿ ಬರ್ಲ್ಯಾ ರೀ? ಆರಾಮದೇನಿ, ಯಾಕೆ ದವಾಖಾನೆ ಕರ್ಕೊಂಡು?
ದುಗುಸ್ಕದ
ನಡೀರಿ, ಬಿಟ್ಟು ಬಿಟ್ಟು ಹೊಂಟಿರಲ್ರಿ.
ಸ್ವಲ್ಪ ದೂರ ದೂರ ಬಾ, ಮಂದಿ ನೋಡಿ ನಗತಾರ ಮತ್ತ.
ಯಾಕ್ರಿ? ಯಾಕ್ರಿ, ನಾ ನಿಮ್ಮ ಹೆಂಡ್ತಿದೇನ್ರಿ
ಏ ಹೆಂಡ್ತಿ ಮನ್ಯಾಗಟ್ಟ ಹೆಂಡ್ತಿ, ಇಲ್ಲಿ ಹೊರಗೆ ಬೇಡ.
ಅಂದ್ರಿ, ನಾ ನಿಮ್ಮ ಹೆಂಡ್ತಿ ಅಲ್ರಿ?
ಬಾರ ಬಾ, ಹೆಂಡ್ತಿನ ಬಾ
ಮತ್ತೆ ಯಾಕೆ ಬಿಟ್ಬಿಟ್ಟು ಹೊಂಟಿರಿ?
ಬಾ.
ಬರ್ರಿ, ಬಿಟ್ಬಿಟ್ಟು ಹೋಗ್ತೀರಿ ಹಂಗ.
ನಮಸ್ಕಾರ ರೀ ಡಾಕ್ಟ್ರ.
ನಮಸ್ಕಾರ ರೀ. ನಿಮ್ಮ ಮಗಳೇನ್ರಿ?
ಹಾಂ
ಎಷ್ಟು ಕ್ಯೂಟ್ ಅದಾಳ್ರಿಪ್ಪ ಬೇಬಿ, ಮಸ್ತ್ ಅದಾಳ ನೋಡ್ರಿ. ಚಾಕ್ಲೇಟ್ ಕೊಡ್ತೀನಿ ತಡ್ರಿ. ಅಯ್ಯೋ, ಚಾಕ್ಲೇಟ್ ಖಾಲಿ ಆಗಿಬಿಟ್ಟೈತೆ ನೋಡ್ರಿ, ಇದ್ರ ಕೊಟ್ಟ ಬಿಡ್ತಿದ್ದೀರಿ ಮತ್ತೆ ನಾ.
ಡಾಕ್ಟ್ರ್, ಅಕ್ಕಿ ನನ್ನ ಮಗಳಲ್ರಿ,
ಮತ್ತು ನಿಮ್ಮ ತಂಗಿ ಏನ್ರಿ?
ತಂಗಿನೂ ಅಲ್ರಿ,
ಮತ್ತೆ ಯಾರಿಪ್ಪ?
ನನ್ನ ಹೆಂಡತಿ ಅದಲ್ರಿ ಆಕಿ.
ಹೆಂಗ ತಂಗಿಗತೆ ಮಗಳಗತೆ ಕಾಣಕತ್ತಾಳೇನ್ರಿ ಆಕಿ ನಿಮ್ಗೆ?
ನಮಸ್ಕಾರ ರೀ ಮೇಡಮ್, ಗೊತ್ತಾಗ್ಲಿಲ್ಲ ರೀ, ತಪ್ಪಾತ್ರಿ.
ನಿನಗೆ ಹೇಳಾಕ ಬರುದಿಲ್ಲೇನ? ಬಿಡ್ರಿ ಸರ್ ಅಂತೇಳಿ
ನೀ ಕೇಳಿಸ್ಕೊಂಡು ಸುಮ್ಮನೆ ಕುಂತಿದ್ಯಲ್ಲ, ನೀ ಹೇಳಕ್ ಬರೋದಿಲ್ಲ,
ಹಿಂಗೆಲ್ಲ ಮುಟ್ಟಾಕ್ ಬರಾಕತ್ತಾನ ಹೇಳಬೇಕು.
ನೀ ಕೈ ಸಾಗಿಸ್ಬೇಕಿಲ್ಲ, ನೋಡ್ಕೊಂಡು ಸುಮ್ಮನೆ ಕುಂತಿ.
ಅಲ್ರಿ, ನಿಮ್ಗೆ ಆರಾಮಿಲ್ಲೇನ್ರಿ ಏನ ಇವ್ರಿಗೆ ಆರಾಮಿಲ್ರಿ?
ಎಲ್ಲ ಆರಾಮದೇವ್ರಿ, ಎಲ್ಲ ಹಂಗೇನು ನೆಗಡಿ ಗಿಗಡಿ ಏನಿಲ್ರಿ, ಎಲ್ಲ ಆರಾಮದೇವ್ರಿ.
ಹಾಂ ಹಾಂ ರೀ, ಏನಾಯ್ತು ಹೇಳ್ರಿ.
ಅದ ಎದ್ ನಿಂದ್ರ, ಕುರ್ಚಿ ಮೇಲೆ ಎದ್ ನಿಂದ್ರ.
ಎದ್ ನಿಂದಿರ್ಬೇಕಾ
ಹಾಂ, ಗೊತ್ತಾಗಬೇಕು ಬ್ಯಾಡ ಅವ್ರಿಗೆ ಏನು ಪ್ರಾಬ್ಲಮ್ ಐತೆ ಅಂತ ಹೇಳಿ.
ಈಗ? ಎದ್ ನಿಂದಿರ್ಬೇಕಾ ನಾನು?
ಹ್ಞೂ, ಕುರ್ಚಿ ಮೇಲೆ ಎದ್ ನಿಂದ್ರ. ಡಾಕ್ಟ್ರ, ಏನು ಕಿಶಾಕತ್ತೀರಲ್ಲ ನೀವು?
ಕೆಮ್ಮು ಬಂದಿದ್ರಿ, ಅದ ಕೆಮ್ಮಾತಿದ್ದೆ ರೀ ನಾನು.
ಕೆಮ್ಮು ಹಂಗೆ ಬರ್ತೈತ್ರಿ ಅಂತೇಳಿ.
ಅದೆಲ್ಲ ಹೋಗ್ಲಿ ಬಿಡ್ರಿ, ನಾ ಏನು ಮಾಡ್ಬೇಕು ಹೇಳ್ರಿ ಈಗ.
ಅದ ಡಾಕ್ಟ್ರ್ ಐತಲ್ರಿ, ಈಕಿ ಉದ್ದಾಗ್ಲಿ ಅಂತೇಳಿ ಏನು ಸಿಗ್ತೈತೆ ಎಲ್ಲ ಮಾಡೇನ್ರಿ ನಾ ಈಕಿಗೆ.
ಹಾಂ ರೀ,
ಕಾಂಪ್ಲೇನು ಕುಡ್ಸೇನ್ರಿ, ಹಾರ್ಲೆಕ್ಸು ಕುಡ್ಸೇನ್ರಿ. ದಿನಕ್ಕೆ 5-5 ಲೀಟ್ರ್ ರೀ, ಬೆಳಿಗ್ಗೆ 5 ಲೀಟ್ರ್, ಸಂಜೆಗೆ 5 ಲೀಟ್ರ್, 10-10 ಲೀಟ್ರ್ ಕುಡ್ಸೇನ್ರಿ ಈಕಿಗೆ. ಆದರೂ ಎಟ್ಟದ ಅಟ್ಟ ಅದಾಳ್ರಿ, ಸ್ವಲ್ಪ ಉದ್ದ ಇಲ್ಲ ನೋಡ್ರಿ. ಏನಾರ ಇಂಜೆಕ್ಷನ್ ಗಿಂಜೆಕ್ಷನ್ ಇದ್ರ ಕೊಟ್ಟು ಉದ್ದ ಮಾಡ್ರಿ ಈಕಿಗೆ.
ಅದೆಲ್ಲ ಹೋಗ್ಲಿ ಬಿಡ್ರಿ. ವಯಸ್ಸು ಎಷ್ಟ್ರಿ ಅವ್ರಿಗೆ?
ವಯಸ್ಸು ಎಟ್ಟ ನಿನ್ಗೆ ವಯಸ್ಸು?
ನಿಮಗೆ ಗೊತ್ತಿಲ್ಲನ್ರಿ? ಹೇಳ್ರಿ ನೀವ 27 ಅಂತ.
27 ಹಂಗೆ ಹೇಳ.
ಗೊತ್ತಿಲ್ದಂಗ ಮಾಡ್ತೀರಿ.
ಅದು 27 ರೀ.
ಆಗಲ್ಲ ಬಿಡ್ರಿ, ಆಗಲ್ಲ ಬಿಡ್ರಿ. ಅಲ್ರಿ, 27ಕ್ಕೆಲ್ರ ಹೈಟ್ ಬೆಳಿತೈತೇನ್ರಿ? ಎಲ್ಲಿ ಇಟ್ಟಿರಿ ಬುದ್ಧಿ ನೀವು? ಸ್ವಲ್ಪ ಯೋಚನೆ ಮಾಡ್ತೀರಿ? ಹಾ
ಅದೇನಾರ ಒಂದ್ ಎರಡು ಇಂಜೆಕ್ಷನ್ ಇದ್ರ ಹೊಡೀರಿ ಆಕಿಗೆ ಉದ್ದಾಗುವಂಗ. ಅಂದ್ರೆ ಊರಾಗ ಎಲ್ಲ ಮರ್ಯಾದೆ ಹೋಗಾಕತೈತ್ರಿ, ಎಂಥ ಗಿಡ್ಡಿಗೆ ಮದ್ವೆ ಆಗಿಲ್ಲ ಅಂತೇಳಿ ಸ್ವಲ್ಪ ಇದ್ರ ನೋಡ್ರಿ ಡಾಕ್ಟರ್ ನೀವು.
ಅಣ್ಣಾರ ನೋಡ್ರಿ, ಅದಕ್ಕೆ ಯಾವುದು ಔಷಧಿ ಇಲ್ಲ, ಅದಕ್ಕೆ ಇಂಜೆಕ್ಷನ್ ಇಲ್ಲ. ಜೋಲಿ ಹೊಡಿಯೋದೊಂದು ಔಷಧಿ ಐತಿ ನೋಡ್ರಿ, ಬೇಕೇನ್ರಿ ನಿಮಗೆ?
ಬ್ಯಾಡ್ರಿ, ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಸಿಗ್ತೈತ್ರಿ ಅದು ಜೋಲಿ ಹೊಡಿಯೋ ಔಷಧ. ನಮಗೆ ಅದೆಲ್ಲ ಬ್ಯಾಡ್ರಿ, ಅದ್ರ ರೊಕ್ಕ ಎಟ್ಟಾರ ಖರ್ಚಾಗ್ಲಿ ರೀ. ಈಕಿ ಉದ್ದಾಗುವಂಗೆ ಮಾಡ್ರಿ ಸ್ವಲ್ಪ. ಊರಾಗ ಇರು ಬರು ಮರ್ಯಾದೆನೂ ಹೊಂಟೈತ್ರಿ ನಂದ.
ಇಲ್ ಬಿಡ್ರಿ, ಇಲ್ರಿ, ಅದ್ರದ್ದು ಔಷಧಿ ಇನ್ನೂ ರೆಡಿ ಆಗಿಲ್ರಿ ಅಣ್ಣ. ಇಲ್ಲ ಇಲ್ರಿ ಅದ್ರ ಔಷಧಿ. ಹೆಂಗ್ ಮಾತಾಡ್ತೀರಿ ನೀವು?
ಮತ್ತೆ ಹೆಂಗಂತೀರಿ ಈಗ, ಏನು ಮಾಡೋಣಂತೀರಿ ಈಗ?
ಹಿಂಗ ಜೀವನ ನಡ್ಸ್ಕೊಂಡು ಹೋಗುದ್ರಿ, ಮತ್ತೇನೈತ್ರಿ?
ಅಂದ್ರೆ ಮೊದ್ಲ ಯೋಚನೆ ಮಾಡೋದಿತ್ತೇನ್ರಿ ನಾ ಅದನ್ನ ಮದ್ವೆ ಆಗುವಾಗ?
ಮತ್ ಹೌದ್ರಿ, ಮೊದ್ಲೇ ಯೋಚನೆ ಮಾಡ್ಬೇಕ್ರಿ, ಈಗೇನ್ ಯೋಚನೆ ಮಾಡ್ತೀರಿ ನೀವು?
ಆಯ್ತು ರೀ.
ಕುಂದ್ರಿ ಕುಂದ್ರಿ, ಬಿಲ್ ಬರೆಯಾಗತ್ತೇನೆ.
ಎದರ್ದ್ರಿ ಬಿಲ್?
100 ರೂಪಾಯಿ ತಂಬರ್ರಿ, ಅವ್ರಿಗೆ ನೋಡಿದ್ದೆ.
ಏನಂದ್ರಿ?
ಅವ್ರು ನೋಡಿದ್ದ 100 ರೂಪಾಯಿ ಕೊಡ್ರಿ ಅಂದೆ.
ಈಕಿಗೆ ನೋಡಿದ್ 100 ರೂಪಾಯಿ ಕೊಡ್ಬೇಕು ನಿಮಗ?
ಮತ್ ಕೊಡ್ಬೇಕ್ರಿ.
ಅಲ್ರಿ, 10 ವರ್ಷ ಆತ್ರಿ ಈಕಿಗೆ ಮದ್ವೆ ಆದಾಗಿಂತ್ರ ನೋಡಾಕತ್ತೇನ್ರಿ, 1 ರೂಪಾಯಿ ಕೊಟ್ಟಿಲ್ರಿ ಈಕಿ. ನಿಮಗ 100 ರೂಪಾಯಿ ಕೊಡ್ಬೇಕನ್ನಾಗತ್ತೀರಲ್ರಿ ನೀವು.
ಏನ್ ಮಾತಾಡಕತ್ತೀರಿ ನೀವು? ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದ ಅದ್ರ 100 ರೂಪಾಯಿ ಕೊಡ್ರಿ ಅನ್ನತ್ತೆ ನಾನು.
ಓ, ಅದ್ರದ್ದೇನ್ರಿ?
ಹಾ, ಮತ್ತ ಅವ್ರು ನೋಡಿರ್ತೇವಲ್ಲ ನಾವು.
ಹಾಂ ಹಾಂ ರೀ. ನಾ ಅನ್ಕೊಂಡೆ ನೀವು ಆಕಿಗೆ ನೋಡಿದ್ರಲ್ಲ ಅದ್ರ ರೊಕ್ಕ ಕೇಳತ್ತೀರಂತ ಮಾಡಿದೆ.
ಏನೇನು ಮಾತಾಡ್ತೀರೋ ಏನು ತಂಬರಿ.
ಆಯ್ತು
ಹೋಗ್ರಿ.
ನಡಿ, ನಿಂದೇನಾಗುದಿಲ್ಲ.
ನಾನು ಅದಕ್ಕೆ ಒಲ್ಲೆ ಅಂದೆ, ಸುಳ್ಳ ಕರ್ಕೊಂಡ್ ಬಂದಿ ನಾನು.
ದೇವ್ರ ದೇವ್ರ ನಿನಗೆ ಮಾಡುವಾಗ ಮಣ್ಣು ಸ್ವಲ್ಪ ಉಳ್ದಿತ್ತೇನ, ಅದ್ರಾಗ ಮಾಡ್ಯಾನ ನಿನಗೆ.
ಬಾ ಬಾ, ಈಗ ಮಾತಾಡ್ಬೇಡ ಬಾ. ನಾ ಒಲ್ ಒಲ್ ಅಂದ್ರು ಕರ್ಕೊಂಡ್ ಬಂದಿ ನನ್ನ.
ಡಾಕ್ಟ್ರ್ ಕುಲ್ಲ ಹೇಳಾಕತ್ತಾನ ನೋಡ, ಆಗುದಿಲ್ರಿ ಉದ್ದ ಅಂತ ಹೇಳಿ.
ಅವ್ರಿಗೆ ಗೊತ್ತೈತ್ ಮತ್ತೆ ಅದಕ್ಕೆ ಹೇಳಕತ್ತಾರ. ನಾ ಒಲ್ ಒಲ್ ಅಂದ್ರು ಕರ್ಕೊಂಡು ಹೋಗಿ ನನ್ನ ಅಸಹ್ಯ ಮಾಡಿ ಕರ್ಕೊಂಬಂದ್ರಲ್ಲ,
ಏನು ಅಸಹ್ಯ ನನಗೆ, ಎಷ್ಟು ಅಸಹ್ಯ ಆಕೇತ್ ಗೊತ್ತು ಊರಾಗ, ನಿನಗೆ ಗೊತ್ತಾಗುದಿಲ್ಲ ಅದು, ಮನ್ಯಾಗಿರ್ತಿ.
ನಿಮ್ಗೆ ಅಸಹ್ಯ ಆಕತ್ ಬಿಡ್ರಿ. ಹಂಗಾದ್ರೆ ಯಾಕೆ ಮಾಡ್ಕೋಬೇಕ್ರಿ ಮದ್ವಿ? ಮೊದ್ಲೇ ವಿಚಾರ ಮಾಡ್ಬೇಕಿತ್ತು. ಈಗ ವಿಚಾರ ಮಾಡಿ ಆ ಡಾಕ್ಟರ್ ಈ ಡಾಕ್ಟರ್ ಅಂತ ಕರ್ಕೊಂಡು ಹೋದ್ರೆ
ನಿನಗೆ ನೋಡಾಕ ಬಂದಾಗ ನೀ ಕಣ್ಣು ಹೊಡೆದಿ ನೋಡ, ಅಲ್ಲೇ ನೋಡಿ ಪ್ಲ್ಯಾಟ್ ಆದ ನಾ ನಿನಗೆ.
ನಾ ಕಣ್ಣು ನೋಡ್ದಿದ್ ನೀ ಯಾವಾಗ ನೋಡ್ರಿ?
ಸಾಕ್ ಬಾ.
ಹಾಂ
ನೋಡಿಲ್ಲೇ ಡಾಕ್ಟ್ರ್ ಕೈಲೇ ಆಗ್ಲಿಲ್ಲ, ನಾ ಮಾಡ್ತೀನಿ ನಿನಗೆ ಉದ್ದ, ನೀ ಏನು ತಲೆ ಕೆಡ್ಸ್ಕೊಬೇಡ ನಡೀನಿ.
ನೋಡ್ರಿ ಏನು ಮಾಡ್ತೀರಿ ನೋಡ್ರಿ,
ನೋಡಿ ನೀ ಬರೀ 2 ತಿಂಗ್ಳದಾಗ ಹೆಂಗೆ ಉದ್ದಾಕಿ ನೋಡಿ.
ನೋಡ್ತೇನೆ ಬರ್ರಿ ಏನು ಮಾಡ್ತೀರಿ.
ಹ್ಞೂ ಬಾ ಬಾ, ಸೈಡ್ ಬಾ, ಸ್ವಲ್ಪ ಸಣ್ಣ ಹುಡುಗಿ ಅಂತೇಳಿ ಎಮ್ಮಿ ಹಾದ್ಗಿದಿತ್ತು ನಿನಗೆ.
ತಡೀರಿ, ನನಗೆ ಹೆದರ್ಕಾಕತ್ತಿ, ಬಿಟ್ಟು ಬಿಟ್ಟು ಹೋಗ್ಬೇಡ್ರಿ.
ಹಿಂಗೆ ಬಾ, ಸೈಡ್ ಬಾ,
ತಡೀರಿ
ನಡೀನಿ, ಓಡ್ ನಡೀನಿ.
ತಡೀರಿ, ಬರ್ರಿ
ಹ್ಞೂ ನಡಿ ನಡಿ, ಲಘು ಲಘು ನಡಿ.
ಬರ್ರಿ, ಮತ್ತೆ ಜಾರ್ ಬಿದ್ಗಿದ್ದೇನ, ಲಘು ಲಘು ನಡ್ರಿ ಅಂದ್. ರೀ ಏನು ಮಾಡಾಕತ್ತೀರಿ ನೀವು? ಹಿಂಗೆ ಯಾಕೆ ಮಾಡತ್ತೀರಿ? ತಲೆಗಿಲಿ ಕೆಟ್ಟದ ನಿಮ್ಗೆ ಹೆಂಗ?
ನಿನಗ ಮತ್ತೆ ನೋಡಿಲ್ಲ, ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ಹೊಟ್ಯಾಗ ಮುಟ್ಟಿ ಕಟ್ಟಿ ಬಕ್ಕ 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 ಕೊಟ್ಟು ಬಿಡ್ತಾನ ನೋಡ ಮತ್.
ಬ್ಯಾಡ್ರಿ, ಹಿಂಗೆ ಯಾಕೆ ಮಾಡಾಕತ್ತೀರಿ ನೀವು?
ಹಿಂಗ್ಯಾಕೆ ಮಾಡಾಕತ್ತೀರಿ ಅಂದ್ರ ನಿನ್ ಸಲುವಾಗಿ ಮಾಡಾಕತ್ತೀನಿ, ನಿನ್ ಸಲುವಾಗಿ ಮಾಡಾಕತ್ತೀನಿ, ನೀವು ಉದ್ದಾಗಬೇಕು ಬೇಡ.
ನಾ ಕರೆಕ್ಟ್ ಅದನಲ್ರಿ, ನಾ ಚಂದ ಅದನಿಲ್ಲ ಈಗ.
ಏನ್ ಚಂದದಿ ನನಗೂ ಗೊತ್ತೈತಿ, ನೀ ಚಂದದಿ, ನೋಡಾಕೆಲ್ಲ ಚಂದದಿ, ನೀ ಮಸ್ತದಿ ಹಂಗೆ. ಆದ್ರ ಮಂದಿ ಅದಾರ ನೋಡು, ಮಂದಿ ಮಾತಾಡ್ತಾರ, ಬಾಡ್ಯಾನ ಮಕ್ಕಳ ಹೊಟ್ಟಿಗೆ ಅನ್ನ ತಿನ್ನುದಿಲ್ಲ ಅವ್ರು, ಎಗರೇಸ್ ತಿಂತಾರ. ಏನು ಮಾತಾಡ್ತಾರ ಹೇಳ? ಏನಾರ ರಸ್ತೆ ಒಳಗೆ ನಡ್ಕೊಂಡು ಹೋದೆ ಅಂದ್ರ ಗಿಡ್ಡಿ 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 ಅಂತೇಳಿ ಕಾಣಿಸ್ತಾರ ಅವ್ರು ನನಗೆ.
ಅವರು 100 ಮಾತಾಡ್ತಾರ ಜನ, ನೀವು ತಲೆಗೆ ಹಾಕೋಕ್ ಹೋಗ್ಬಾರ್ದು. ನಾ ಚಂದ ಅದೇನಿಲ್ಲ, ನಿಮ್ ಕಣ್ಣಿಗೆ ಚಂದ ಕಾಣ್ರೆ ಸಾಕು ನನಗೆ.
ಹಂಗಲ್ಲ, ನನಗೂ ಗೊತ್ತೈತಿ ಮಂದಿ ತಗೊಂಡು ಏನು ಮಾಡ್ತೀಯ ಅಂತೇಳಿ.
ಮಂದಿ ತಗೊಂಡು ಏನ್ ಮಾಡ್ತೀರಿ?
ಅಲ್ಲೆಲ್ಲರ ನಿನಗೆ ಫಂಕ್ಷನ್ಯಾಗ ಕರ್ಕೊಂಡು ಹೋದೆ ಅಂದ್ರ ಅಲ್ಲೂ ಮರ್ಯಾದೆ ಹೋಗ್ತೈತಿಲ್ಲ, ನಿಂದು ಮರ್ಯಾದೆ ಕಳೀತಾರಿಲ್ಲ, ನಿನಗೂ ಇನ್ಸಟ್ ಆಕೇತಿಲ್ಲ, ನಿನಗೂ ನನಗೂ ಇನ್ಸಟ್ ಆಕೇತಿ.
ಅಲ್ರಿ, ಈಗ ಎಂತ ಏನಾಗೈತ್ರಿ? ಮದುವೆ ಆಗೋವಾಗ ಯೋಚನೆ ಬರ್ಲಿಲ್ಲ ನಿಮ್ಗೆ, ಈಗ ಯಾಕೆ ಇಷ್ಟು ಚಿಂತೆ ಮಾಡತ್ತೀರಿ?
ಅಲ್ಲ, ನಾ ಅವಾಗ ಪ್ರೀತಿ ಒಳಗೆ ಹುಚ್ಚಿದ್ದೇನ, ಅವಾಗ ಏನು ಯೋಚನೆ ಮಾಡಿಲ್ಲ. ಸಿಕ್ಕಿದ ಪುಣ್ಯ ಬಿಡಪ್ಪ, ಹೆಣ್ಣು ಸಿಗಾಕತ್ತಿದ್ದ ಪುಣ್ಯ ಅಂತೇಳಿ ಮದ್ವೆ ಮಾಡ್ಕೊಂಡ್ಬಿಟ್ಟೆ. ಈಗ ಅನುಭವಿಸಾಕತ್ತೇನ. ಮಂದಿ ಅದಾರಲ್ಲ, ಮಂದಿ ಮಾತಾಡೋದು ನೋಡಿ ಈಗ ಅನುಭವಿಸಾಕತ್ತೀನಿ.
ಮಂದಿ ನೂರ್ ಮಾತಾಡ್ತಾರ್ರಿ, ನೀವೆಲ್ಲ ಹಿಂಗ್ ಮಾಡಾಕತ್ರ ನನಗೆ ರೀ ರೀ ಬ್ಯಾಡ್ರಿ.
ಜ್ಯೋತಿ ಬೀಳು ಸುಮ್ಮನೆ,
ರೀ ಬ್ಯಾಡ್ರಿ ರೀ, ಬರ್ರಿ ಇಲ್ಲಿ ರೀ. ಇಲ್ರಿ, ಹಾಂ ಜೋತ್ ಬೀಳ್ತೀರಿ.
ಜ್ಯೋತಿ ಬೀಳು ಸುಮ್ಮನೆ
ಹ್ಞೂ ಬೀಳ್ತೇನ್ರಿ, ಜೋತ್ ಬೀಳ್ತೇನೆ. ನೀವು ಇಡ್ರಿ ಅದನ್ನ, ಇಡ್ರಿ.
ಬೀಳು. ದಿನ 20 20 ಹಿಂಗೆ ಜ್ಯೋತಿ ಬೀಳುದು.
ಹ್ಞೂ ರೀ, ನೀವು ಹೇಳ. ಹ್ಞೂ ರೀ,
ಉದ್ದಾಕಿ ಕೈ ಹಿಂಗೆ ಜಗ್ದಂಗೆ ಆಕೇತಲ್ಲ, ತಳಕ್ ಕಾಲು ಉದ್ದಾಕ್ಕವು.
ಹ್ಞೂ ರೀ, ಹ್ಞೂ ನೀವು ಹಿಂಗೆಲ್ಲ ಮಾಡಕ್ಕೆ ಜೋತ್ ಬೀಳ್ತೇನೆ ರೀ.
ಹ್ಞೂ, ಜ್ಯೋತಿ ಬೀಳು.
ನೋಡ್ರಿ, ನಿಮಗೆ ನೋವು ಆತ್ರಿ.
ಇಲ್ಲಿ ತಗೋ, ನನಗೇನು ನೋವಾಗಿಲ್ಲ. ಜ್ಯೋತಿ ಬೀಳು. ಹ್ಞೂ ಹಾಂ, ಜ್ಯೋತಿ ಬೀಳ.
ಇರ್ಲ್ಯಾ ರೀ?
ಹಿಂಗೆ ಜಬಸ್ ಹಿಂಗೆ.
ಹ್ಞೂ ರೀ.
ಹಾಂ, ವಡಿ ಒಂಬತ್ತೆ ದಿನ ಹಿಂಗ ನೋಡಿ, ಹಿಂಗ ಒಂದು 5 ನಿಮಿಷ ನಿದ್ದೆ ಅಂದ್ರೆ ಹೆಂಗ್ ಉದ್ದ ಕೇಳ. ಮಂದಿಗೆ ತೋರಿಸ್ತೇನೆ, ಮಂದಿಗೆ ತೋರಿಸ್ತೇನೆ.
ಈಗ ಸಾಕು ಬಿಡ್ರಿಪ್ಪ.